ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೋತೀನಿ. ಇವತ್ತು ಅನ್ಕಿರು ಏನು ಮಾಡ್ಬೇಕಪ್ಪ ಅಂತ ಕೇಸಿಂದ ನೋಡ್ಲತ್ತೀರಿ. ಸಂಜಿಕೆ ಅನ್ಕಿರು ಸಂಜಿಕೆ ತತ್ತಿ ತಂದಿರಿ ಯಜಮಾನ್ರು. ಅದಕ್ಕೆ ಐದು ತತ್ತಿ ತಂದು ಗೇಸಿಂದ ಕುದಿಸಿದೆ ನೋಡಿರಿ. ಕುದಿಸಿಗೇಸಿಂದು ತತ್ತಿ ಸುಲ್ಕೊಂಡಿರಿ. ಸುಲ್ಕೊಂಡ್ಮೇಲೆ ಅನ್ಕಿರು ಒಂದು ಬೋಗಣಿ ಇಟ್ಟು ಅದಕ್ಕೆ ಚಕ್ಕಿ, ಎರಡು ಲವಂಗ, ಮೆಣಸು ಹಾಕಿ ಎಣ್ಣೆ ಕಾದ್ಮೇಲೆ ಅನ್ಕಿರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತಿ ನೋಡಿರಿ. ಹಾಕ್ಯಂದು ಗೇಸಿಂದು ಒಂದು ಟಮಟೆ ಕಟ್ ಮಾಡ್ಕೊಂಡು ಗೇಸಿಂದು ಮಿಕ್ಸರ್ಗೆ ಹಾಕಿ ಹಾಕಿದೆ ನೋಡಿರಿ. ಒಂದು ಟಮಟೆ ಹಸಿ ವಾಸನೆ ಹೋಗ್ಬೇಕಲ್ರಿ, ಹಸಿದೆ ಹಾಕ್ಯಂದೀನಿ ರೀ. ಹಸಿ ವಾಸನೆ ಹೋಗತ್ತನ ಸ್ವಲ್ಪ ಸರಿಯಾಗಿ ಎಣ್ಣೆಯಾಗ ತಿರುಗ್ಬೇಕು ರೀ. ತಿರುಗಿದ್ಮೇಲೆ ಅನ್ಕಿರಿ ಈಗ ಅರ್ಶಿಣ ಪುಡಿ ಹಾಕೈತಿ ನೋಡಿರಿ. ಅದು ಅರ್ಶಿಣ ಹಾಕಿ ಅರ್ಶಿಣ ಪುಡಿ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತಿ ನೋಡ್ರಿ. ಉಪ್ಪು ಹಾಕ್ಯಂದು ಗೇಸಿಂದು ಖಾರದ ಪುಡಿ ಹಾಕೈತಿ ನೋಡಿರಿ. ಒಂದು ಚಮಚ ಮೇಲೆ ಎಷ್ಟು ಹಾಕ್ಯಂದಿನಿ ರೀ ನಾನು. ಸ್ವಲ್ಪ ಎಣ್ಣೆಗೆ ಇದನ್ನು ತಿರುಕೈತಿ ನೋಡಿರಿ. ಎಣ್ಣೆಗೆ ಚಂದ ಕುದಿಬೇಕು ರೀ. ಎಣ್ಣೆಗೆ ಚಂದ ಕುದ್ಮೇಲೆ ಅನ್ಕಿರ ನಮ್ಗೆ ಎಷ್ಟು ಬೇಕಾಗಷ್ಟು ಸಾರು ಅದಲ್ರಿ, ತತ್ತಿ ಸಾರು ಅಂತ ಕೇಸಿಂದ ಅನ್ನದಾಗನ ಆತಂತ ಕೇಸಿಂದು ಸ್ವಲ್ಪ ನೀರು ಹಾಕೈತಿ ನೋಡಿರಿ ನಾನು. ಇನ್ನೊಂದು ತೊಡೆ ಹಾಕ್ಯಂದು ಸ್ವಲ್ಪ ಹಾಕ್ಯಂದಿನಿ ನೋಡಿರಿ. ಇನ್ನೊಂದು ತೊಡೆ ಹಾಕೈತಿ ನೋಡಿರಿ ನೀರು. ಇವಾಗ ಇಷ್ಟಾದ್ರೆ ಸಾಕು ರೀ ನಮ್ಗೆ. ಇವಾಗ ಅನ್ಕಿರಿ ಪುಟಾಣಿ ಪುಡಿ ಹಾಕೈತಿ ನೋಡಿರಿ. ಪುಟಾಣಿ ಪುಡಿ ಹಚ್ಚಿದ್ರೆ ಮಸ್ತ್ ಅನಿಸ್ತದೆ ರೀ. ಅದ್ರ ಸಲುವಾಗಿ ಪುಟಾಣಿ ಪುಡಿ ಹಾಕ್ಯಂದು ಗೇಸಿಂದ ಸ್ವಲ್ಪ ಧನಿಯಾ ಪುಡಿ ಹಾಕೈತಿ ನೋಡಿರಿ. ಹಾಕ್ಯಂದು ಚಂದ ತಿರುಗ್ಕೈತಿ ನೋಡಿರಿ. ಇವಾಗ ಸ್ವಲ್ಪ ಗಂಟು ಗಂಟು ಅನಿಸ್ತದೆ ರೀ. ಅದ್ರ ಸಲುವಾಗಿ ಸ್ವಲ್ಪ ಸರಿಯಾಗಿ ತಿರುಗ್ಕೋಬೇಕು ನೋಡಿರಿ. ಈ ಥರ ಮಾಡಿರಿ ಪುಟಾಣಿ ಪುಡಿ ಹಚ್ಚಿಗೇಸಿಂದು ತತ್ತಿ ಸಾರು ಮಸ್ತ್ ಅನಿಸ್ತದೆ ನೋಡಿರಿ. ತತ್ತಿ ಕುದಿಸ್ಕೊಂಡು ಅನ್ಕಿರು ಒಂದ್ರದಾಗ ನಾಲ್ಕು ಹೋಳು ಮಾಡ್ಕೊಲೈತಿ ನೋಡಿರಿ. ಪೂರ್ತಿನ ಮಾಡಿಲ್ಲ ರೀ, ಅಷ್ಟೇ ಸರಿಯಾಗಿ ಮಾಡ್ಗೇಸಿಂದು ಹಾಕೈತಿ ನೋಡಿರಿ ಕುದಿಯೋ ಸಾರಿನಾಗ. ನಾಲ್ಕು ತತ್ತಿ ಚಂದವ್ರಿ, ಒಂದು ತತ್ತಿ ಅನ್ಕಿರ್ ಸ್ವಲ್ಪ ಇದಾಗಿತ್ತು ರೀ. ಅದ್ರ ಸಲುವಾಗಿ ನಾಲ್ಕು ತತ್ತಿ ಸೀಳಿ ನೋಡಿರಿ. ಈಗ ಸಾರು ಕುದಿಲತ್ತ ನೋಡಿರಿ. ಕುದಿಯೋ ಟೈಮಿಗೆ ಅನ್ಕಿರು ತತ್ತಿ ಹಾಕೈತಿ ನೋಡಿರಿ. ತತ್ತಿ ಹಾಕ್ಯಂಡು ಸ್ವಲ್ಪ ಮುಚ್ಚಿಗೇಸಿಂದು ಕುದಿಬೇಕಲ್ರಿ. ಅದ್ರ ಸಲುವಾಗಿ ಕುದಿಯೋ ಟೈಮಿಗೆ ತತ್ತಿ ಹಾಕಿದೆ ನೋಡಿರಿ. ಸ್ವಲ್ಪ ಮುಚ್ಚುತ್ತೆ ನೋಡಿರಿ ಮುಚ್ಚಳ. ಈ ಥರ ನೀವು ಅನ್ನದಾಗ ಚಪಾತಿಯಾಗ ಎಲ್ಲರ್ದಾಗ ಚಂದ ಅನಿಸ್ತದೆ ರೀ ತತ್ತಿ ಸಾರು ಅನ್ಕಿರು. ಈ ಥರ ರೆಡಿ ಆಗ್ಯದ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಮಾಡಿರಿ ನೀವು ತತ್ತಿ ಸಾರು ಅನ್ನದಾಗ ಚಂದ ಅನಿಸ್ತದೆ ನೋಡಿರಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ.